You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈಗಾಗಲೇ ಟೈಮ್ ಬಂದು ಟ್ವೆಲ್ ಫಾರ್ಟಿ ಫೈವ್ ಆಗೈತಿ ನೋಡ್ರಲ್ಲೇ, ಟ್ವೆಲ್ ಫಾರ್ಟಿ ಫೈವ್ ಆಗೈತಿ. ಬೆಳಗ್ಗೆಯಿಂದ ನಾನು ವ್ಲಾಗ್ ಮಾಡಲಿಲ್ಲ, ಯಾಕಂದ್ರೆ ಅದು ನಾನದು ಅಡುಗೆ ಮಾಡೋದು, ನಾಷ್ಟ ಮಾಡೋದು ಇದೇ ಕೆಲಸ ಇತ್ತು. ಇವಾಗ ಮತ್ತೆ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ನಿನ್ನೆಗೆ ಕಿಚನ್ ಎಲ್ಲ ಕ್ಲೀನ್ ಆಗಿತ್ತು, ಇವತ್ತು ಬೆಡ್ರೂಮ್ ಕ್ಲೀನ್ ಮಾಡಕತ್ತೀನಿ ನೋಡ್ರಿ. ಆಲ್ಮೋಸ್ಟ್ ಒಂದಷ್ಟು ಐಟಮ್ಸ್ ಎಲ್ಲ ತೆಗೆದ್ಬಿಟ್ಟನಿ ನೋಡ್ರಿ, ಇಲ್ಲಿ ತೆಗೆದಿಟ್ಟನಿ. ಈ ಕಡೆ ರ್ಯಾಕಲ್ಲಿರೋನೆಲ್ಲನೂ ತೆಗೆದು ಆ ಕಡೆ ಇಟ್ಟನಿ. ಇವಾಗ ಈ ಸ್ಯಾರಿ ಬ್ಯಾಗ್ ಏನದಾವಲ್ಲ ಇವನ್ನೆಲ್ಲಾನು ಈ ಕಡೆ ಶಿಫ್ಟ್ ಮಾಡ್ತೀನಿ, ಈ ಕಡೆ ಇರುವ ಈ ಕಡೆ ಶಿಫ್ಟ್ ಮಾಡ್ತೀನಿ. ಯಾಕಂದ್ರೆ ಇವಾಗ ಬಾಕ್ಸ್ ನೋಡ್ರಿ ಎರಡೆರಡು ಹಿಡ್ದವ, ಈ ಕಡೆ ಆದ್ರೆ ಮೂರು ಮೂರು ಇಡ್ಬೋದು. ಹಾಗಾಗಿ ಅದನ್ನು ಈ ಕಡೆ ಇದನ್ನು ಆ ಕಡೆ ಶಿಫ್ಟ್ ಮಾಡಿ ಕ್ಲೀನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಬರ್ರಿ ಇವಾಗ ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊತ ಹಂಗೆ ಕೆಲಸನೂ ಶುರು ಮಾಡೋಣಂತ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ.
ರೀಸೆಂಟಾಗನ ಬೆಡ್ರೂಮ್ ಎಲ್ಲ ನಾನು ಕ್ಲೀನ್ ಮಾಡಿದ್ನಿ, ಹಾಗಾಗಿ ಜಾಸ್ತಿ ಏನು ಇದ್ರೊಳಗೆ ಹೊಲಸಿರಲಿಲ್ಲ. ಬರೀ ಇವೇನು ಸ್ಯಾರಿ ಬ್ಯಾಗ್ ಅದಾವಲ್ಲ ಅವನ್ನಷ್ಟು ತೆಗೆದು ಆ ಕಡೆ, ಮತ್ತು ಅವ ಸ್ಟ್ಯಾಂಡ್ ತೆಗೆದು ಈ ಕಡೆ ಇಡಬೇಕಿತ್ತಷ್ಟೆ. ಆದ್ರೂ ಒಂದು ಸರಿ ಎಲ್ಲನೂ ಒರೆಸ್ಕೊಂಡೆ ಇಟ್ರಾತಂತೇಳಿ ಎಲ್ಲನೂ ಇಡಾಕತ್ತಿದ್ನಿ. ಪೇಪರ್ ಹಾಕತ್ತಿದ್ದು ನೋಡ್ರಿ ನಾನು, ಮುಂಚೆ ಆದ್ರೆ ಪೇಪರ್ ಹಾಕಿರಲಿಲ್ಲ, ಹಂಗೆ ಇಟ್ಟಿದ್ನಿ. ಇವಾಗ ಪೇಪರ್ ಹಾಕಿ ಇಟ್ರಾತಂತೇಳಿ ಎಲ್ಲಕ್ಕೂ ಒರೆಸ್ಕೊಂಡು ಪೇಪರ್ ಹಾಕಾಕತ್ತಿದ್ನಿ. ಈ ರ್ಯಾಕ್ ತೊಗೊಂಡು ಬಂದಾಗಿಂದ ನಮಗಂತೂ ಭಾಳ ಹೆಲ್ಪ್ ಆಗೈತೆ ನೋಡ್ರಿ. ಯಾಕಂದ್ರೆ ಎಷ್ಟಕ್ಕೊಂದು ಐಟಮ್ಸ್ ನೋಡ್ರಿ ಇವನ್ನೆಲ್ಲನೂ ಅದು ರ್ಯಾಕ್ ಒಳಗೆ ನಾವು ಇಟ್ಬಿಟ್ಟೇವಿ. ರ್ಯಾಕ್ ತೊಗೊಳೋಕ್ಕಿಂತ ಮುಂಚೆ ಇವನ್ನೆಲ್ಲನೂ ವಾರ್ಡ್ರೋಬಲ್ಲಿ ಇಟ್ಟಿದ್ದೆ ನಾನು. ಒಂದೇನಾದರೂ ಮುಟ್ಟಿದ್ರೆ ಸಾಕು ಎಲ್ಲನೂ ತಳಗೆ ಬೀಳಾಕತ್ತಿದ್ದು. ಇವ್ನ ತೊಗೊಂಡು ಬಂದಾಗಿಂದ ನೀಟಾಗಿ ಎಲ್ಲನೂ ಈ ರೀತಿ ಜೋಡಿಸ್ಕೊಂಡಿದ್ದೇನೆ. ಈ ಕಡೆ ವಾರ್ಡ್ರೋಬನ್ನು ಖಾಲಿ ಆಗೈತಿ, ಒಂಥರ ನೀಟಾಗಿ ಕಾಣಿಸ್ತೈತೆ ನೋಡ್ರಿ ಈಗ ಬೆಡ್ರೂಮ. ಕಿಚನ್ ಕೆಲಸ ಅಂತೂ ಕಂಪ್ಲೀಟಾಗಿ ಮುಗಿದಿತ್ತು. ಇನ್ನು ಇವತ್ತು ಬೆಡ್ರೂಮ್ ಒಂದು ಕ್ಲೀನ್ ಮಾಡಿಕೊಂಡು ಆದ್ರೆ ಹಾಲನ್ನು ಇವತ್ತೂ ನಾನು ಕ್ಲೀನ್ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಎರಡೂ ಒಂದೇ ದಿವಸ ಮುಗ್ಸೀನಿ ಅಂದ್ರೆ ಇನ್ನು ವರಾಂಡ ಒಂದು ದಿವಸ ಕ್ಲೀನ್ ಮಾಡ್ಯಾರ ಪೂರ್ತಿ ಮನೆಯೆಲ್ಲ ಕ್ಲೀನ್ ಆದಂಗೆ ಆಕತಿ. ಇವತ್ತು ಆದಷ್ಟು ಎರಡೂ ಕ್ಲೀನ್ ಮಾಡ್ಕೊಂಡ್ರಾತಂತ ಅನ್ಕೊಳಕತ್ತಿದ್ನಿ. ಜಾಸ್ತಿ ಕೆಲಸ ಅಂದ್ರೆ ಕಿಚನ್ ಒಳಗನ ಇತ್ತು, ಬಿಟ್ರೆ ಬೆಡ್ರೂಮು ಆಮೇಲೆ ಹಾಲ್ ಒಳಗೆ ಅಷ್ಟೊಂದೇನು ಕ್ಲೀನಿಂಗ್ ಕೆಲಸ ಇರಲಿಲ್ಲ. ಯಾಕಂದ್ರೆ ಮ್ಯಾಲ ಮೇಲೆ ಎಲ್ಲ ಒರೆಸ್ಕೊತಿರ್ತಾನೆ, ಹಾಗಾಗಿ ಅಷ್ಟೊಂದೇನು ಧೂಳು ಇರಲಿಲ್ಲ, ಮ್ಯಾಲ ಮೇಲೆ ಒರೆಸ್ಕೊಳ್ಳೋದಷ್ಟೇ ಇತ್ತು. ಪೇಪರೆಲ್ಲ ಹಾಕಿ ಇವಾಗ ಸ್ಯಾರಿ ಬ್ಯಾಗ್ನೆಲ್ಲ ಜೋಡಿಸ್ಕೊಳಕತ್ತೀನಿ ನೋಡ್ರಿ. ಈ ಸ್ಯಾರಿ ಬ್ಯಾಗ್ನು ಅಷ್ಟೇ ಸುಮಾರು ಜನ ಕೇಳತ್ತಿರ್ತಾರೆ, ಎಲ್ಲಿ ತೊಗೊಂಡಿರಿ ಎಲ್ಲಿ ತೊಗೊಂಡಿರಿ ಅಂತೇಳಿ. ಮತ್ತು ಒಂದಿಷ್ಟು ಜನ ಲಿಂಕನ್ನು ಕೇಳಿದ್ರು ನನಗೆ. ನಾನು ಯಾವಾಗಂದ್ರೆ ಸ್ಯಾರಿ ಕಲೆಕ್ಷನ್ ವೀಡಿಯೋ ಮಾಡಿದ್ನಲ್ಲ ಅವಾಗೆಲ್ಲ. ಆದ್ರೆ ನಾನು ಲಿಂಕ್ ಶೇರ್ ಮಾಡೋಕೆ ಈ ಬ್ಯಾಗ್ನ ನಾನು ಆನ್ಲೈನಲ್ಲಿ ತರಿಸ್ಕೊಂಡಿಲ್ಲ. ಒಂದಷ್ಟು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೇನೆ, ಇನ್ನೊಂದಷ್ಟು ಮೈಸೂರೊಳಗೆ ತೊಗೊಂಡು ಬಂದೇನೆ ನೋಡ್ರಿ. ನಾನು ವೀಡಿಯೋದಲ್ಲೂ ಹೇಳಿದೆ ನಾನು ನೆಕ್ಸ್ಟ್ ಡೇ. ಆದರೂ ಯಾರೆಲ್ಲ ಹೊಸಬ್ರು ನೋಡ್ತಿರ್ತಾರಲ್ಲ ಅವರೆಲ್ಲ ಕೇಳತ್ತಿರ್ತಾರೋ, ಹಾಗಾಗಿ ಹೇಳಕತ್ತೀನಿ.
ನಾನೇನು ಮೈಸೂರಾಗ ತೊಗೊಂಡು ಬಂದಿನಿಲ್ಲ, ಅವು ಮಾತ್ರ ಕ್ವಾಲಿಟಿ ಭಾಳ ಚಲೋ ಅದಾವು. ಇನ್ನು ಆನ್ಲೈನ್ದಾಗ ತಂದಿದ್ದು ಅಷ್ಟಕ್ಕಷ್ಟ ಅದಾವ್ರಿವ, ಆದರೂ ನನಗೆ ಬೇಕಾ ಬೇಕಿತ್ತು, ಅದಕ್ಕಾಗಿ ತರಿಸ್ಕೊಂಡಿದ್ನಿ. ಇನ್ನೊಂದು ಸರಿ ನಾನು ಮೈಸೂರಿಗೆ ಹೋದ್ನಂದ್ರೆ ಇನ್ನೊಂದು ನಾಲ್ಕು ಪೌಚನ್ನು ತೊಗೊಂಡು ಬರ್ತೀನಿ. ಟೂ ಫಿಫ್ಟಿ ರುಪೀಸ್ಗೆ ಒಂದು ನೋಡಿರಿ, ತೌಸಂಡ್ ರುಪೀಸ್ಗೆ ನಾಲ್ಕು. ಕ್ವಾಲಿಟಿ ಮಾತ್ರ ಭಾಳ ಚಲೋ ಅದಾವು. ಹಂಗೆ ಎಲ್ಲನೂ ಜೋಡ್ಸಕತ್ತಿದ್ನಿ. ಸಾನ್ವಿನೂ ಊಟ ಮಾಡಿ ಆಕಿನೂ ಹೋಮ್ವರ್ಕ್ ಮಾಡ್ತಾನೆ ಅಂತೇಳಿ ಆಕೆ ಒಬ್ಬಾಕೆ ಹೋಮ್ವರ್ಕ್ ಮಾಡ್ಕೊಳಕತ್ತಿದ್ಲು, ಹೇಳಿಸ್ಕೊಳಕತ್ತಿದ್ಲು ಏನೇನು ಬರಿಬೇಕಂತೇಳಿ. ಇವತ್ತು ಬೇರೆ ಹೊಸ ಬುಕ್ ಕೊಟ್ಬಿಟ್ಟಿದ್ರು ಆಕೆಗೆ. ಅದಕ್ಕೆ ನಾನು ಬರೆಸ್ತೇನೆ ಬಿಡಮ್ಮ ಸಂಜೆಕಂದ್ರೂ ಕೇಳತ್ತಿರಲಿಲ್ಲ. ಇಲ್ಲಮ್ಮ ನಾ ಬರಿತೇನೆ ಬರಿತೇನೆ ಅಂತೇಳಿ ಬರೆಯಾಕತ್ತಿದ್ಲು. ಸರಿ ಆಯಿತು, ನೀಟಾಗಿ ಬರೀ, ನಾನು ಆಮೇಲೆ ಬಂದು ಹೇಳ್ತೇನೆ ಅಂತೇಳಿ ಇವಾಗ ಆಕೆಗೆ ಬರೆಯಾಕ ಕೊಡಾಕತ್ತಿದ್ನಿ. ಇನ್ನು ಮಧ್ಯಾಹ್ನ ಅಡುಗೆಯನ್ನು ನಾನು ಎಲ್ಲ ಮಾಡಿಬಿಟ್ಟಿದ್ನಿ. ಬಿಸಿಬೇಳೆ ಭಾತ್ ಮಾಡಿದ್ನಿ ಮತ್ತು ಸಜ್ಜಕ ಮಾಡಿದ್ನಿ. ಮಧ್ಯಾಹ್ನದೇನೋ ಕೆಲಸ ಇರಲಿಲ್ಲ, ಕ್ಲೀನಿಂಗ್ ಕೆಲಸ ಮಾಡ್ಕೊತ ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡಿರಾತಂತೇಳಿ ನಾನು ಹಂಗೆ ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ಇದೇನು ಜಾಸ್ತಿ ಇರಲಿಲ್ಲಲ್ಲ, ಬೇಗ ಆಗ್ಬಿಡ್ತದಂತೇಳಿ. ಜಾಸ್ತಿ ಧೂಳಿತ್ತಂದ್ರೆ ಜಾಸ್ತಿ ಟೈಮ್ ಹಿಡಿತೈತಿ. ಆದ್ರೆ ಈ ರ್ಯಾಕ್ ತೊಗೊಂಡು ಬಂದಾಗನ ನಾನು ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಅವಾಗೇನು ನಾನು ವೀಡಿಯೋ ಏನು ಶೇರ್ ಮಾಡ್ಕೊಂಡಿಲ್ಲ. ಆವಾಗನೂ ಅಷ್ಟೇ ಕಂಪ್ಲೀಟಾಗಿ ನಾನು ನಮ್ಮ ಮನೆಯವ್ರು ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ವಿ. ಅವತ್ತು ಯಾವುದೇ ಥರ ನಾನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಅದಕ್ಕಾಗಿ ಇವತ್ತು ಅಷ್ಟೊಂದೇನು ಹೊಲಸಿಲ್ಲ ನೋಡಿರಿ. ಆ ಕಡೆ ಸೈಡ್ ಇಟ್ಟಾಗ ಇವ ಬರೀ ಎರಡೆರಡನ ಬಾಕ್ಸ್ ಹಿಡಿದದ್ದು. ಈ ಕಡೆ ಇಡಂತಲೇ ನೋಡಿರಿ ಸ್ವಲ್ಪ ಹೈಟ್ ಜಾಸ್ತಿ ಐತಲ್ಲ, ಮೂರು ಮೂರು ಬಾಕ್ಸ್ ಇಡ್ಬೋದು. ಹಾಗಾಗಿ ನಾನು ಈ ಕಡೆ ಎಲ್ಲ ಶಿಫ್ಟ್ ಮಾಡೀನಿ ಅವನ್ನ. ಹಂಗೆ ಇನ್ನೊಬ್ರು ಕಮೆಂಟ್ ಮಾಡಿದರು, ಈ ಡ್ರಾಯರ್ ಏನದಾವಲ್ಲ ಪ್ಲಾಸ್ಟಿಕ್ಕದ್ದು, ಅವನ್ನ ಯಾವ ರೀತಿ ಜೋಡಿಸ್ತಾರೆ ಅಂತೇಳಿ. ಅವು ನೋಡ್ರಿ ಸಿಂಪಲ್ಲಾಗೇನ ಜೋಡಿಸ್ಕೋಬೋದು. ಅದ್ರೊಳಗೆ ಒಂದು ಲೆಟ್ರ್ ಕೊಟ್ಟಿರ್ತಾರೋ ಅದನ್ನ ನೋಡ್ಕೊಂಡು ಜೋಡಿಸ್ಕೋಬೇಕು ನೋಡ್ರಿ.
ಟೈಮ್ ಇವಾಗ ಎರಡು ಮುಕ್ಕಾಲಾಗೈತೆ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ದೇನೆ ನಾನು. ಪೂರ್ತಿ ಕಂಪ್ಲೀಟಾಗಿ ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಫೋನಲ್ಲಿ ಸ್ವಲ್ಪ ಚಾರ್ಜ್ ಕುಲಾಗಿತ್ತು, ಹಾಗಾಗಿ ಚಾರ್ಜ್ಗೆ ಹಾಕಕ್ಕಿಟ್ನಿ. ಬೇಗ ಬೇಗ ಕೆಲಸನೇ ಎಲ್ಲ ಮಾಡಿ ಮುಗಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ದೇನೆ ನೋಡ್ರಿ. ಬರೀವಾಗ ಹೆಂಗೆ ಮಾಡೇನಂತೇಳಿ ತೋರಿಸ್ತೀನಿ. ಈ ರೀತಿ ಸ್ಕ್ರೀನ್ ಹಾಕಿದ್ದೇನೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಧೂಳು ಕುಂದ್ರತಿತ್ತು, ಹಾಗಾಗಿ ಈ ರೀತಿ ಸ್ಕ್ರೀನ್ ಹಾಕಿದೆ ನೋಡ್ರಿ. ಮತ್ತು ನನಗೂ ಏನಾದರೂ ವಿಡಿಯೋ ಮಾಡಬೇಕಾದ್ರೆ ಹಿಂಗೆ ಬ್ಯಾಕ್ಗ್ರೌಂಡ್ ಚಲೋ ಇರ್ತದೆ ಅಂತೇಳಿ ಹಾಕಿದ್ದೀನಿ. ಕಮೆಂಟ್ ಮಾಡಿರಿ, ಚಲೋ ಕಾಣತ್ತಂದ್ರೆ ಅಷ್ಟೇ ನಾನು ಈ ಸ್ಕ್ರೀನ ಹಾಕ್ತೀನಿ, ಚಲೋ ಕಾಣತಿಲ್ಲ ಅಂತಂದ್ರೆ ತೆಗೆದು ಬಿಡ್ತೇನೆ. ಈ ರೀತಿ ಹಾಕಿದ್ದೇನೆ ನೋಡ್ರಿ. ಬರೀವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೇನಂತೆ ನೋಡ್ರಿ. ಹಿಂಗೆ ಹಾಕಿದ್ದೀನಿ. ಧೂಳಂತೂ ಸಿಕ್ಕಾಪಟ್ಟೆ ಕುಂದ್ರತಿತ್ತು, ಪದೇ ಪದೇ ಒರೆಸೋದಾಗಕತ್ತಿತ್ತು. ಹಾಗಾಗಿ ಈ ರೀತಿ ಸ್ಕ್ರೀನ್ ಹಾಕ್ಬಿಟ್ಟನಿ. ಮತ್ತು ನೋಡೋಕೂ ಅದೇ ಸ್ವಲ್ಪ ಚಂದ ಕಾಣಿಸ್ತತಿ, ಏನೋ ಮೆಸ್ಸಿಯಾಗಿ ಕಾಣಿಸೋದಿಲ್ಲ ಅಂತೇಳಿ ಹಾಕಿದ್ದೀನಿ. ಒಳಗಡೆ ಯಾವ ರೀತಿ ಜೋಡಿಸಿದನ ಅಂತೇಳಿ ತೋರಿಸ್ತೀನಿ ಬರ್ರಿ ಈಗ.
ನೋಡ್ರಿ. ತೆಗ್ಯಾಕತ್ರ ಇದೊಂದು ಹಿಂಗೆ ಪ್ರಾಬ್ಲಮ್ ಆಕತಿ. ನೋಡೋಣಂತ, ನಮ್ಮ ಮನೆಯವರು ಚಂದ ಕಾಣತ್ತಂದ್ರೆ ಬಿಡ್ತೀನಿ, ಇಲ್ಲತ್ತಂದ್ರೆ ತೆಗೆದು ಬಿಡ್ತೀನಿ. ನೀವು ಹೇಳ್ರಿ ಹಂಗೆ ಚಲೋ ಕಾಣ್ಸಕತ್ತಂದ್ರೆ ಹಂಗೆ ಬಿಡ್ತೇನೆ ಸ್ಕ್ರೀನ, ಇಲ್ಲಂತಂದ್ರೆ ತೆಗೆದು ಬಿಡ್ತೀನಿ. ಇಲ್ಲೆಲ್ಲ ಬಟ್ಟೆಗಳು ಜೋಡಿಸ್ಕೊಂಡಿದ್ದೀನಿ. ಇಲ್ಲೇ ಕೆಳಗಡೆ ನೋಡ್ರಿ, ಇದೊಂದು ಸಾನ್ವಿದ ಒಂದು ಬಟ್ಟೆದು ಬ್ಯಾಗ್ ಇಲ್ಲಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಬುಕ್ಸು ನಂದು ಯಾವಾಗಲೂ ಹೊರಗಡೆ ತೊಗೊಂಡು ಹೋಗೋ ಬ್ಯಾಗ್ ಇದೆ, ಹಾಗಾಗಿ ಇದು ಇಲ್ಲಿ. ಇವ ಸಾನ್ವಿ ಬಳಿ, ಆಮೇಲೆ ಇಲ್ಲಿದ್ದಿದೆಯಲ್ಲ ನನ್ನ ಬಳಿ ನೋಡ್ರಿ. ಆಮೇಲೆ ಕೆಳಗಡೆ ಇದು ಡಬ್ಬಿ ಏನೈತಿ, ಇದಷ್ಟು ಪೂಜಾ ಐಟಮ್ಸ, ಸಮೆ, ದೀಪ, ಆಮೇಲೆ ಬತ್ತಿ, ಗಂಧ ಎಲ್ಲನೂ ಇದ್ರೊಳಗೆ ಇಟ್ಕೊಂಡಿದ್ದೀನಿ. ಇವೆಲ್ಲ ಸಾನ್ವಿ ಸ್ಕೂಲಿನೂ ನೋಡ್ರಿ ಐಟಮ್ಸ್, ಎರೇಸರು, ಶಾರ್ಪ್ನರು, ಪೆನ್ಸಿಲು ಅಂಥವೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ.
ಕರಲ್ಸು.
ಹಾಂ, ಕಲರ್ಸು. ಈ ಕಡೆ ಇದು ಸ್ವಲ್ಪ ಕುಲ್ಲ ಆಯ್ತು ಅಂತ ಹೇಳ್ಬೋದು ನೋಡ್ರಿ. ಇಲ್ಲಿ
ಕುಲ್ಲ ಅಂದ್ರೆ?
ಖಾಲಿ. ಇಲ್ಲಿ ಸೋಪು, ಎಕ್ಸ್ಟ್ರಾ ಸೋಪು, ಪೇಸ್ಟು, ಸ್ಕ್ರಬ್ಬರ್ಗಳು ಅವೆಲ್ಲ ಈ ಡಬ್ಬಿ ಒಳಗೆ ಹಾಕಿಟ್ಕೊಂಡಿದ್ದೀನಿ. ನಂದೊಂದು ಯೋಗ ಮ್ಯಾಟ್ ಇಟ್ಟೇನಿ ಇಲ್ಲೇ. ಇವ ರೇನ್ಕೋಟು, ಜಾಕೆಟು ಅಂಥವೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇವು ಒಂದಷ್ಟು ಚಲೋ ಬಟ್ಟೆ ಅದಾವೆ, ಒಂದಷ್ಟು ಬೇರೆದವ್ರಿಗೆ ಕೊಡುವದಾವು, ಹಾಗಾಗಿ ಇದ್ರೊಳಗೆ ಹಾಕಿಟ್ಟೇನಿ. ಇಲ್ಲಿ ನೋಡ್ರಿ, ಆ ಕಡೆ ಏನು ಇಟ್ಟಿದ್ನಲ್ಲ ಇವನ್ನ, ಇವ ಬರೀ ಇರಮ್ಮ, ಇವ ಎರಡೆರಡು ಹಿಡ್ದಿದ್ದು ಅಲ್ಲೇ, ಇಲ್ಲಿ ಆದ್ರೆ ಮೂರು ಫಿಕ್ಸ್ ಆಗ್ಯಾವ ನೋಡ್ರಿ.
ನನ್ ತೋರ್ಸು.
ಇವಾಗ ಚಂದ ಕಾಣಕತ್ತತಿ ನೋಡ್ರಿ, ಹಿಂಗೆ ಕಾಣ್ಸಕತ್ತತಿ. ಇವೆಲ್ಲ ಅದೇ ಬಟ್ಟೆಗಳು, ಸಾನ್ವಿ ಫ್ರಾಕು, ಟೀ ಶರ್ಟು, ಚಡ್ಡಿಗಳು ಎಲ್ಲ ಹಿಂಗೆ ಈ ರೀತಿ ಇಟ್ಕೊಂಡಿದ್ದೀನಿ. ಕೆಳಗಷ್ಟೆ ಹಾಸಿಗೆ, ಇಷ್ಟ ಹಾಸಿಗೆ, ಇನ್ನು ಉಳ್ಕಿದ್ದು ಹಾಸಿಗೆ ಇಲ್ಲಿದಾವು. ಇನ್ನು ಇದೆಲ್ಲ ಕ್ಲೀನ್ ಮಾಡಬೇಕು, ಒಂದಷ್ಟು ಬಿಸಾಕು ಅದಾವು, ಹಾಗಾಗಿ ಎಲ್ಲನೂ ಇಲ್ಲೇ ಇಟ್ಕೊಂಡಿದ್ದೀನಿ. ಈ ರೀತಿ ಆಗೈತೆ ನೋಡ್ರಿ. ನನಗೇನೋ ಹಿಂಗೆ ಓಪನ್ ಮಾಡಿದಾಗ ಚಂದ ಕಾಣ್ಸಾಕತ್ತೈತೆ ಅಂತ ಅನ್ಸಾತತಿ. ಸ್ಕ್ರೀನ್ ಹಾಕ್ಲ ಬೇಡಮ್ಮ,
ಹಾಕ.
ಇಕ್ಕಿ ಮಾತ್ರ ಹಾಕಿ ಹಾಕಿ ಹಾಕಂತ ಗಂಟು ಬಿದ್ದುಬಿಟ್ಟಾಳು. ಅದಕ್ಕೆ ಹಾಕಿದ್ದು ನಂಗೆ ಹಿಡಿದು ನೋಡಿರಾತಂತೇಳಿ ತಕ್ಕೊಂಡು ಸ್ಕ್ರೀನ ಹಂಗೆ ಹಿಡಿದು ನೋಡತ್ತೀನಿ. ಸಾನ್ವಿ ಚಂದ ಕಾಣ್ತಾವಮ್ಮ, ಹಾಕಿ ಹಾಕನಕತ್ಲು, ನೋಡೋಣ ತಡಿ ಅಂತಾಗೆ ಅಂತೇಳಿ ಹಾಕಿದನಿ. ಬ್ಯಾಡಾದ್ರೆ ಅದೇನು ಬಿಚ್ಕೋಬೋದಲ್ಲ, ಹಾಗಾಗಿ ಹಾಕಿದನಿ. ನೋಡೋಣಂತ ನಮ್ಮ ಮನೆಯವ್ರು ಬಂದು ಏನಂತಾರೋ, ಆಮೇಲೆ ತೆಗಿಬೇಕಂತಂದ್ರೆ ತೆಗೆದು ಬಿಡ್ತೀನಿ. ನನಗೇನೋ ಹಿಂಗೆ ಓಪನ್ ಇದ್ದಾಗ ನಾ ಚಂದ ಕಾಣತತ್ತಂತ ಅನ್ಸಾಕತ್ತತಿ ನೋಡ್ರಿ. ಈ ರೀತಿ ಜೋಡಿಸ್ಕೊಂಡಿದ್ದೀನಿ ನೋಡ್ರಿ. ಸ್ಕ್ರೀನ ಎಳಿಬೇಕಾದ್ರೆ ಬೇಗ ಬರಂಗೇನೇ ಇಲ್ಲ ನೋಡಮ್ಮ. ಇಲ್ಲಿ ಹೆಂಗೆ ಆಕೈತೆ ಪ್ರಾಬ್ಲಮ್, ಮತ್ತು ಸ್ಟೂಲ್ ಇಟ್ಕೊಂಡು ಅದ್ರ ಮೇಲೆ ಹತ್ತಿ ಹಾಕ್ಬೇಕಾಕತಿ.
ಅದೇನಾರು ಮಾಡ್ಕೊಂಡು ಹಂಗ ಇರ್ಬಿಡು.
ಹಾಂ,
ಬಿಸಿಲು.
ಏನಾರ ಆಗಲಿ ಒಟ್ಟು ಹಿಂಗೆ ಇರಲಿ ಬಿಡು ಅಂತ ಸಾನ್ವಿ.
ಹೇಳಿರ ಬೇಗ ಬರ್ತಾರ.
ಇದು ಲೂಸ್ ಆಕಟ್ಟೆ ನಮ್ಮ, ಅದಕ್ಕೆ ಬೇಗ ಬರ್ತತಿ ನೋಡ್ರಿ. ಹಿಂಗೆ ಕಾಣತತಿ
ಕೆಳಗೆ ಸಣ್ಣ ಮಾಲ್ಕ್ ದೊಡ್ಡದ.
ನೋಡೋಣಂತ ನಮ್ಮ ಮನೆಯವ್ರು ಬಂದು ಏನಂತಾರೋ. ನೀವು ಹಂಗೆ ಕಮೆಂಟ್ ಮಾಡಿರಿ, ಚಲೋ ಕಾಣತೈತಂದ್ರೆ ಬಿಡ್ತೇನೆ, ಇಲ್ಲಾಂದ್ರೆ ತೆಗೆದು ಬಿಡ್ತೇನೆ.
ಚಂದ ಕಾಣತೈತಿ ಈ ಜಾಕೆಟ್ ನೋಡ್ರಿ, ಹೊಸದು ಇದು ಸನ್ವಿದ. ಮೈಸೂರಿಗೆ ಒಂದು ಸರಿ ದಸರಾಕ್ಕೆ ಹೋದಾಗ ತೊಗೊಂಡು ಬಂದಿದ್ದೀವಿ. ಆದ್ರೆ ಒಂದು ಸರಿನೂ ಹಾಕೊಳಕ್ಕೆ ಕೊಟ್ಟಿಲ್ಲ ಆಕಿಗೆ ಪಾಪ, ತೆಗೆದಿಟ್ಬಿಟ್ಟಿದ್ವಿ. ಇವಾಗ ಕ್ಲೀನ್ ಮಾಡುವಾಗ ಸಿಕ್ತದು, ಹಾಗಾಗಿ ಅದನ್ನ ಹಾಕೊಂಡಾಳಕಿ. ಇಲ್ಲ ನೋಡಮ್ಮ, ಇದು ಅಷ್ಟ ಎಲ್ಲ ಕ್ಲೀನ್ ಮಾಡೇನಿ ನೋಡ್ರಿ. ಈ ಕಡೆ ಎಲ್ಲ ನಮ್ಮ ಮನೆಯವ್ರ ಬಟ್ಟೆ, ಅವರು ಸ್ವಲ್ಪ ಜಾಸ್ತಿ ಬಟ್ಟೆ ಅದಾವು. ಆಮೇಲೆ ಇಲ್ಲಿ ಕೆಳಗಡೆನೂ ಅವ್ರೂ ಅದಾವು, ಇಲ್ಲಿ ನನ್ನೂ ಅದಾವು, ಇಲ್ಲೂ ನನ್ನ ಅದಾವು. ಮ್ಯಾಲ ಕ್ರೀಮು ಅದು ಇದು ಎಲ್ಲ ಇಟ್ಕೊಂಡಿದ್ದೀನಿ. ಕೆಳಗೆ ಅಷ್ಟು ಬ್ಯಾಗ್ ನೋಡ್ರಿ, ಎಲ್ಲ ಬ್ಯಾಗ್ ಮ್ಯಾಲ್ಗಡೆ ಇದ್ದು ಇವಾಗ ಎಲ್ಲನೂ ತೆಗೆದು ಇಲ್ಲಿಟ್ಟನಿ. ನೋಡೋಣಂತ ಒಂದು ಬ್ಲಾಗಲ್ಲ ಆದ್ರೆ ಬ್ಯಾಗ್ಗಳು ಹೆಂಗದಾವು, ಯಾವ್ಯಾವ ಥರ ಅದಾವು ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಂತ ವೀಡಿಯೋದೊಳಗೆ. ಬರೀ ಇವಾಗ ಟೈಮ ಪೌಣೆ ಮೂರಾಗೈತಿ, ಊಟ ಮಾಡಿರಾತು. ಬಾ ಸಾನ್ವಿ, ಊಟ ಮಾಡೋಣ. ಸಾನ್ವಿ ಆಗಲೇ ಬಂದು ಸ್ವಲ್ಪ ಸಜ್ಜಕ ತಿಂದಾಳು. ಇದೊಂದು ಪಾತ್ರೆ ತೊಳಕಂಥೇಳಿ ಬುಟ್ಟಿ ತಕ್ಕೊಂಡು ನೋಡ್ರಿ. ಇಲ್ಲಿ ಒಳಗಡೆ ಗ್ರಾಸ್ರಿ ಹಾಕಿಡ್ತಿದ್ನಿ, ಅದಕ್ಕೆ ಬೇರೆ ಡಬ್ಬಿ ಇಟ್ಟು ಇದೊಂದು ಬುಟ್ಟಿ ನೀರು ಸೋರ್ಬೇಕಾಗಿತ್ತು ಪಾತ್ರೆದು, ಹಾಗಾಗಿ ಇದನ್ನು ತಗೊಂಡಿದ್ದೀನಿ. ಅಡುಗೆ ಮನೆ ನೋಡ್ರಿ ಅವಸ್ಥೆ ಹೆಂಗಾಗೈತಿ, ಪಾತ್ರೆನೇ ತೊಳೆದಿಲ್ಲ ಇವತ್ತು. ಸಂಜೆ ಮುಂದೆ ಒಮ್ಮೆ ತೊಳೆದ್ರ ಆತಂತೇಳಿ ನೋಡ್ರಿ ಹೆಂಗಾಗೈತಿ
ನನ್ನ ಜಾಕೆಟ್ ಯಾರೋ ಮುಟ್ಟಬಾರ್ದು.
ನೋಡ್ರಿ. ಬಿಸಿಬೇಳೆ ಬಾತ್ ಮಾಡಿದ್ನಿ ಇವತ್ತು. ಆಮೇಲೆ ನಾನು ಮನ್ಯಾಗ ಖಾರ ಬೂಂದಿ ಮಾಡಿದ್ನಿ, ಸ್ವಲ್ಪನ ಮಾಡಿದ್ನಿ, ಚಲೋ ಆಕ್ಕಾವಿಲ್ಲ ಅಂತೇಳಿ ನೋಡಿ.
ತೋರಿಸ್.
ತಿನ್ನು, ಸ್ವಲ್ಪನ ಮಾಡೀನಿ, ಚಲೋ ಆಗ್ಯಾವು. ಇನ್ನೊಂದು ಸರಿಗೆ ಜಾಸ್ತಿ ಮಾಡ್ತೇನೆ. ಚಲೋ ಗಂಡೆ. ಹ್ಞೂ ಈ ಕಡೆ ಎಲ್ಲ ಕ್ಲೀನ್ ಐತೆ ನೋಡ್ರಿ. ಬರೀ ಈ ಕಡೆ ಕಟ್ಟಿ ಒಂದ ಫುಲ್ ಮೆಸ್ ಆಗಿಬಿಟ್ಟತಿ. ಅದನ್ನೆಲ್ಲನೂ ರೂಮ್ ಕ್ಲೀನ್ ಆದಮೇಲೆ ಬಂದು ಹ್ಞೂ ಬಂದು ಕ್ಲೀನ್ ಮಾಡ್ಕೋತೀನಿ.
ಮೆಸ್ ಅಂದ್ರೆ ಎಲ್ಲ ಗಲೀಜಾಗೈತಿ.
ನಡಿ ಊಟ ಮಾಡೋಣ.
ಬಾಯ್ ಬಾಯ್.
ಈ ವಿಡಿಯೋ ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿರಿ. ಫ್ರೆಂಡ್ಶಿಪ್ ಡೇ ಇತ್ತಂತ ಸ್ನಿಗ್ಧ ಬಂದು ಸಾನ್ವಿಗೆ ಫ್ರೆಂಡ್ಶಿಪ್ ಬ್ಯಾಂಡನ್ನ ಕಟ್ಟಾಕತ್ತಿದ್ಲು. ನಾನಂತೂ ಮರ್ತ ಬಿಟ್ಟಿದ್ನಿ. ಸಾನ್ವಿ ಹೊರಗಡೆ ಹೋದಾಗ ಕೇಳಿ ನನಗೆ, ಅಮ್ಮ ಫ್ರೆಂಡ್ಶಿಪ್ ಬ್ಯಾಂಡ್ ಕೊಡಿಸ್ ನನಗೆ, ಫ್ರೆಂಡ್ಶಿಪ್ ಡೇ ಐತಿ, ನಾನು ಕಟ್ಟಬೇಕು ನನ್ನ ಫ್ರೆಂಡ್ಸಿಗೆ ಅಂದ್ಲು. ಆದ್ರೆ ನಾನು ಇನ್ನೂ ಸಣ್ಣದ್ರಾಗ ಏನಿಲ್ಲನೋ ಅಂಥೇಳಿ ಪಾಪ ಕೇಳಿರನು ನಾನು ಕೊಡಿಸ್ಲೇ ಇಲ್ಲ. ಆಮೇಲೆ ಸ್ನಿಗ್ಧ ಕಟ್ಟಕ್ಕೆ ಬಂದಾಗ ನನಗೆ ನೋಡಿ ಬೇಜಾರಾಯಿತು, ಕೊಡಿಸ್ಬೇಕಿತ್ತು ಪಾಪ ಸಾನ್ವಿ ಕೇಳಿಲ್ಲ ನನಗೆ ಅಂಥೇಳಿ. ಹಂಗೆ ನಮ್ಮ ಅತ್ತೆದು ಬಂದರು ನೋಡಿರಿ. ಅವ್ರ ಬರ್ತೇವೆ ಬರ್ತೇವೆ ಅಂತ ಅನ್ನಕತ್ತಿದ್ರು, ಬಂದೇ ಇರಲಿಲ್ಲ. ಸುಮಾರು ದಿವಸದಿಂದ ಕರೆಯಾಕತ್ತಿದ್ದು ನಾನು, ಬಂದಿರಲಿಲ್ಲ. ಇವಾಗೂ ಅಷ್ಟೇ ಮುಂಚೆ ವಿಡಿಯೋದಲ್ಲಿ ಯಾಕೆ ಹೇಳಿಲ್ಲಪ್ಪ ಅಂತಂದ್ರೆ ಅವರು ಎಷ್ಟೋ ಸಾರಿ ಬರ್ತಾನೆ ಬರ್ತಾನೆ ಅಂತೇಳಿ ಕ್ಯಾನ್ಸಲ್ ಮಾಡಿದರು. ಈ ಸರಿನೂ ನಾನು ಬರ್ತಾರಂತ ಹೇಳಿದ್ಮೇಲೆ ಮತ್ತೆ ಕ್ಯಾನ್ಸಲ್ ಮಾಡಿ ಮಾಡಿರಂದ್ರೆ ಏನು ಮಾಡೋದು ಅಂತೇಳಿ ನಾನು ಯಾವ ವ್ಲಾಗಲ್ಲಿ ಮುಂಚಿತವಾಗಿ ಹೇಳಿರಲಿಲ್ಲ ಅವ್ರು ಬರ್ತಾರಂತೇಳಿ.
ಬಂದಿದ್ರು ನೋಡ್ರಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರತ್ತಿತ್ತಲ್ಲ, ಅದಕ್ಕಾಗಿ ಬರ್ರಿ ಅಂದಿದ್ದಕ್ಕಾಗಿ ಬಂದಿದ್ದರು. ನಮ್ಮ ಅತ್ತೆ ಅಂತೂ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಾರು. ಒಂದೆರಡು ವರ್ಷದಿಂದ ಕರ್ಯಾಕತ್ತಿದ್ದು ನಾನು ಬರ್ರಿ ಅಂತೇಳಿ. ಅವ್ರಿಗೂ ಫ್ರೀ ಇರಲಿಲ್ಲ, ಹಾಗಾಗಿ ಬಂದಿರಲಿಲ್ಲ. ಇವಾಗ ಫ್ರೀ ಆಗಿದ್ದರು, ಬರ್ರಿ ಅಂದ ತಕ್ಷಣ ಬಂದಿದ್ದರು. ಬರಬೇಕಾದ್ರೆ ಏನೇನು ತೊಗೊಂಡು ಬಂದಾರ ನೋಡ್ರಿ. ನಾಗರ ಪಂಚಮಿ ಆಗಿತ್ತಲ್ಲ, ಹಾಗಾಗಿ ಉಂಡೆ, ಚೂಡ, ಚುರುಮುರಿ, ಚಕ್ಲಿ, ಏನೇನೋ ಸುಮಾರು ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದರು. ಮತ್ತು ಸ್ವಲ್ಪ ಹಿಟ್ಟುಗಳದು ಥರ ಕೇಳಿದ್ದು ನಾನು, ಅವನು ಎಲ್ಲ ತೊಗೊಂಡು ಬಂದಿದ್ದರು. ಮೆಣಸಿನ್ಕಾಯಿ, ಆಮೇಲೆ ನಮ್ಮ ಹಿತ್ತಲಾಗ ನಿಂಬೆಹಣ್ಣಿನ ಗಿಡ ಐತಿ, ಹಾಗಾಗಿ ಒಂದಷ್ಟು ನಿಂಬೆಹಣ್ಣು ಎಲ್ಲನೂ ತೊಗೊಂಡು ಬಂದಿದ್ದರು. ಅವನ್ನೆಲ್ಲನೂ ಅವ್ರು ತೆಗೆದಿಡಾಕತ್ತಿದ್ರು. ನಾನು ಈ ಕಡೆ ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ನಿ. ಇವತ್ತು ನಾಷ್ಟಕ್ಕೆ ದೋಸೆ ಮಾಡಿದ್ದು ನೋಡಿರಿ. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡಿದ್ನಿ. ಎಲ್ಲರೂ ನಾಷ್ಟ ಮಾಡಿದ್ದೀವಿ. ನಾನಿನ್ನೂ ನಾಷ್ಟ ಮಾಡಾಕತ್ತಿದ್ನಿ. ಅವ್ರದ್ದೆಲ್ಲ ಆಗಿತ್ತು ನಾಷ್ಟ. ನಮ್ಮ ಮನೆಯವ್ರನ್ನು ಅವರು ನಾಷ್ಟ ಎಲ್ಲ ಮಾಡ್ಕೊಂಡು ಕೆಲ್ಸಕ್ಕೆ ಹೋದರು. ಸಾನ್ವಿ ಮತ್ತು ಸ್ನಿಗ್ಧ ಇಬ್ಬರು ನೋಡ್ರಿ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾರಲ್ಲ, ಅಲ್ಲಿ ಡ್ಯಾನ್ಸ್ ಹೇಳ್ಕೊಟ್ಟಿದ್ರಂತ, ಅದನ್ನು ಟಿ ವಿ ಒಳಗೆ ಹಾಕ್ಕೊಂಡು ಅವರು ಡ್ಯಾನ್ಸ್ ಮಾಡಾಕತ್ತಿದ್ರು. ಕವಿತಾನ ವಿಡಿಯೋ ಮಾಡಿದ್ಲು, ನಮ್ಮ ಅತ್ತೆ ಜೋಡಿ ಕವಿತಾನು ಬಂದಿದ್ಲು. ಹಾಗಾಗಿ ಆಕೆ ಒಂದಷ್ಟೆಲ್ಲ ವೀಡಿಯೋಸ್ ಎಲ್ಲ ಮಾಡಿಕೊಟ್ಲು ನೋಡ್ರಿ. ಇವತ್ತು ಅಷ್ಟೇ ಅವರ ಡ್ಯಾನ್ಸ್ ಮಾಡೋದನ್ನು ವೀಡಿಯೋ ಮಾಡ್ಕೊಂಡಿದ್ಲು. ನಾನು ಅವ್ರದ್ದೆಲ್ಲ ನಾಷ್ಟ ಮುಗಿದ್ಮೇಲೆ ಇವಾಗ ನಿಧಾನಕ್ಕೆ ನಾಷ್ಟ ಮಾಡಾಕತ್ತಿದ್ನಿ. ಹಿಂದಿನ ದಿವಸನ ನಾನು ಬೆಡ್ರೂಮ ಮತ್ತು ಹಾಲ ಎರಡು ಕ್ಲೀನ್ ಮಾಡ್ಕೊಂಬಿಟ್ನಿ. ಅದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ಳಿಲ್ಲ. ಇವತ್ತು ವರಾಂಡವನ್ನು ಕ್ಲೀನ್ ಮಾಡ್ಕೋಬೇಕಿತ್ತು. ಹಾಗಾಗಿ ನಾಷ್ಟ ಎಲ್ಲ ಆದಮೇಲೆ ಹೊರಗಡೆದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ನಾನು ನಾಷ್ಟ ಮಾಡಕತ್ತಿದ್ನಿ. ಆಮೇಲೆ ನಾಷ್ಟ ಮಾಡಿ ಕವಿತಾ ನಾನು ಇಬ್ಬರು ಸೇರಿಕೊಂಡು ಹೊರಗಡೆದೆಲ್ಲನೂ ಕ್ಲೀನ್ ಮಾಡಿದ್ದೀವಿ. ಏನು ಚಪ್ಪಲಿ ಸ್ಟ್ಯಾಂಡೆಲ್ಲ ಇಟ್ಟವಲ್ಲ ಅಲ್ಲಿ, ಅವನ್ನೆಲ್ಲನೂ ತೆಗೆದು ತೊಳೆದು, ಬಾಗಿಲ ಎಲ್ಲ ತೊಳೆದು ಎಷ್ಟೋ ತನಕ ಕೆಲಸ ಆಯ್ತದು. ಅದನ್ನೆಲ್ಲ ಕೆಲಸ ಮುಗಿಸ್ಕೊಂಡಿವಿ. ಆದ್ರೆ ಯಾವುದೇ ಥರ ವೀಡಿಯೋ ಮಾಡ್ಕೊಳ್ಳೇ ಇಲ್ಲ. ಬಾಗಿಲ ಎಲ್ಲ ಕ್ಲೀನ್ ಮಾಡಿ ಹಂಗೆ ಸ್ನಾನ ಮಾಡ್ಕೊಂಡು ಬಂದು ಮಧ್ಯಾಹ್ನಕ್ಕೆ ಅಡುಗೆನೂ ಮಾಡೀನಿ ನೋಡ್ರಿ ನಾನು. ಸ್ವಲ್ಪ ದೋಸೆ ಹಿಟ್ಟು, ಆಮೇಲೆ ಪಲ್ಯ, ಚಟ್ನಿ ಎಲ್ಲ ಇತ್ತು. ಮಧ್ಯಾಹ್ನಕ್ಕೆ ಮತ್ತು ಅನ್ನ ಸಾಂಬಾರು ಮಾಡಿ ಹಪ್ಪಳ ಅಷ್ಟೇ ಕರ್ದೆ ನೋಡ್ರಿ. ಇವಾಗ ಊಟ ಮಾಡಾಕತ್ತೀವಿ. ಇನ್ನು ಊಟ ಮಾಡಿ ಸಂಜೆ ಮುಂದೆ ವಿಶಾಲ್ ಮಾರ್ಟಿಗೆ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೆ ನಾನು. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಬಾಯ್.